ಆರಾಧ್ಯ ದೇವರಾಗಿರುವಂತಹ ಬ್ರಹ್ಮನಾಥ ಸ್ವಾಮಿಯನ್ನ, ಸ್ಥಳ ಸಾನ್ನಿಧ್ಯ ಓಂ ಶಕ್ತಿ ತಾಯಿಯನ್ನ ಭಕ್ತಿಯಿಂದ ವಂದಿಸಿಕೊಂಡು, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರುವ ಪರಮ ಪೂಜ್ಯರಲ್ಲಿ ಮತ್ತು ಮಾತೃಶ್ರೀ ಅಮ್ಮನವರಲ್ಲಿ ಶುಭಾಶೀರ್ವಾದ ಪಡ್ಕೊಂಡು, ಇವತ್ತು ನಮ್ಮೆಲ್ಲರನ್ನ ಆಶೀರ್ವದಿಸಲಿರುವಂತ ಪರಮ ಪೂಜನೀಯ ಶ್ರೀ ತೇಜಾಶ ಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಪಾದಾರವಿಂದಕ್ಕೆ ನಾನು ಭಕ್ತಿಯಿಂದ ವಂದಿಸಿಕೊಂಡು, ಈ ಪವಿತ್ರ ಕಾರ್ಯಕ್ರಮದ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರನ್ನ ಅತ್ಯಂತ ಗೌರವಪೂರ್ವಕವಾಗಿ ಗುರುತಿಸಿಕೊಂಡು, ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಅತಿಥಿ ಗಣ್ಯರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ತಾಯಂದ್ರೆ, ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಂಘಟನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂತ ನಮ್ಮೆಲ್ಲ ಪಾಲುದಾರ ಮಿತ್ರರೇ, ಈ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಿರುವಂತ ಜೂನಹಳ್ಳಿಯ ಕೃಷ್ಣಪ್ಪ ಅವರನ್ನು ನಾನು ವಿಶೇಷವಾಗಿ ಗುರುತಿಸಿಕೊಂಡು, ಪ್ರತಿಯೊಬ್ಬರಲ್ಲಿಯೂ ಧರ್ಮ ಪ್ರಜ್ಞೆ ಎಂಬುದು ಅತಿ ಅಗತ್ಯವಾಗಿರಬೇಕಾಗಿರ್ತಕ್ಕಂಥದ್ದು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಒಂದು ಧರ್ಮಕ್ಷೇತ್ರವಾಗಿ, ಒಂದು ಧರ್ಮಕ್ಷೇತ್ರ ಇವತ್ತು ಸಾಮಾಜಿಕ ಬದಲಾವಣೆಯಲ್ಲಿ, ಜನಸಂಘಟನೆಯಲ್ಲಿ ಮತ್ತು ಸಮಾಜದ ಏನು ಅವಶ್ಯಕತೆ ಇದೆ ಅದನ್ನ ಒದಗಿಸಿಕೊಡ್ತಕ್ಕಂಥ ಒಂದು ಕೆಲಸವನ್ನ ಒಂದು ಧರ್ಮಕ್ಷೇತ್ರ ಮಾಡಬಹುದು ಎನ್ನುವುದನ್ನ ತೋರಿಸಿಕೊಟ್ಟಂತ ಕ್ಷೇತ್ರ ಇದ್ರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂತ ಹೇಳಿ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಲಿಯುಗದಲ್ಲಿ ಸಂಘ ಶಕ್ತಿ ಬಹಳ ದೊಡ್ಡ ಶಕ್ತಿ ಎಂಬುದನ್ನ ಹೇಳ್ಕೊಂಡು ಬಂದಿದ್ದೇವೆ. ಹಾಗೆ ಅದೇ ಅರ್ಥವನ್ನ ಇಟ್ಕೊಂಡು ಇವತ್ತು ಸ್ವಾಮಿಯ ಸೇವೆಯನ್ನ ಮಾಡಬೇಕು ಅಂತ ಆದ್ರೆ ಅದು ಜನಸೇವೆಯಿಂದ ಮಾತ್ರ ಸಾಧ್ಯ ಎಂಬುದನ್ನು ಅರ್ಥೈಸಿಕೊಂಡು, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯ ಕಷ್ಟ ಸುಖಗಳನ್ನು ಕೇಳಿದ್ರೆ, ಅವರ ಕಣ್ಣೀರನ್ನು ಒರೆಸಿದ್ರೆ ಅದು ಕ್ಷೇತ್ರದ ದೇವರಿಗೆ ಸಲ್ಲಿಸುವಂತ ವಿಶೇಷ ಪೂಜೆ ಎಂಬಂತ ಅರ್ಥವನ್ನ ಅರ್ಥೈಸಿಕೊಂಡು 1982ನೇ ಇಸ್ವಿಯಿಂದ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಜನಸಂಘಟನೆಯನ್ನು ಮಾಡುವುದರ ಮೂಲಕವಾಗಿ ಜನರ ಶ್ರೇಯೋಭಿವೃದ್ಧಿಗೆ ಹತ್ತಲವಾರು ಕಾರ್ಯಕ್ರಮಗಳನ್ನ, ಆಯೋಜನೆಗಳನ್ನ ಮಾಡಿಕೊಂಡು ಬಂದಿರುವಂತದ್ದನ್ನು ನೀವು ನೋಡಿದ್ದೀರಿ.
ಸಂಘಟನೆ ನಿಮ್ಮ ಕಷ್ಟ ಪರಿಹಾರಗಳಿಗೆ ಅದು ನಿಮ್ಮಲ್ಲೇ ಶಕ್ತಿ ಇದೆ ಎಂಬುದನ್ನ ಜನರಿಗೆ ತಿಳುವಳಿಕೆಯನ್ನ ಕೊಟ್ರೆ, ಆ ಜನಗಳಿಗೆ ಅಗತ್ಯವಾಗಿರ್ತಕ್ಕಂಥ ಆರ್ಥಿಕ ಶಕ್ತಿಯನ್ನು ನಾವೇನಾದ್ರೂ ಒದಗಿಸಿಕೊಟ್ರೆ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಕನಸನ್ನ ಈಡೇರಿಸಿಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗತ್ತೆ ಎಂಬಂತ ದೃಷ್ಟಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹತ್ತಲವಾರು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದೇವೆ. ಬಹುಮುಖ್ಯವಾಗಿ ಸಂಘಟನೆ ಬಹಳ ದೊಡ್ಡ ಶಕ್ತಿಯಾಗಿ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಸುಮಾರು 6,20,000ದಷ್ಟು ಸ್ವಸಹಾಯ ಸಂಘಟನೆಗಳು ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 70 ಲಕ್ಷದಷ್ಟು ಕುಟುಂಬಗಳನ್ನ ಸಂಘಟನೆ ಮಾಡಿ ಈ ರಾಜ್ಯದ ಅತ್ಯಂತ ದೊಡ್ಡ ಸಂಘಟನಾ ಶಕ್ತಿಯಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಡಿ ಬಂದಿದೆ. ಕಳೆದ 12 ವರ್ಷಗಳಿಂದ 11 ವರ್ಷವನ್ನ ಪೂರೈಸಿಕೊಂಡು ಈ ಕೋಲಾರ ಜಿಲ್ಲೆಯಲ್ಲಿ ಈ ಊರಿನ ಜನಪ್ರತಿನಿಧಿಗಳು, ಈ ಜಿಲ್ಲೆಯ ಎಲ್ಲ ಗಣ್ಯಾತಿ ಗಣ್ಯರ ಸಹಕಾರ ಮತ್ತು ಈ ಹಳ್ಳಿಯ ಪ್ರತಿಯೊಂದು ಹಳ್ಳಿಯ ಜನರು ಈ ಯೋಜನೆ ನಮ್ಮ ಯೋಜನೆ, ಈ ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮ, ಇದು ನಮ್ಮ ಅಭಿವೃದ್ಧಿಯ ಕಾರ್ಯಕ್ರಮ ಎಂಬಂತ ದೃಷ್ಟಿಯಲ್ಲಿ ಈ ಭಾಗದಲ್ಲಿ ಬಹಳ ದೊಡ್ಡ ರೀತಿಯಲ್ಲಿ ಸಂಘಟನೆಯನ್ನ ಬೆಳೆಸ್ಕೊಂಡು ಬಂದಿದ್ದೀರಾ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಸುಮಾರು 20,145ರಷ್ಟು ಸ್ವಸಹಾಯ ಸಂಘಟನೆಗಳನ್ನ, ಅದರಲ್ಲಿ ಸುಮಾರು 1,77,525ರಷ್ಟು ಕುಟುಂಬಗಳು ಇವತ್ತು ಅತ್ಯಂತ ಚೆನ್ನಾಗಿ, ಅದರಲ್ಲಿಯೂ ಮುಳಬಾಗಿಲಿನ ಈ ಭಾಗದ ನನ್ನೆಲ್ಲ ಸ್ವಸಹಾಯ ಸಂಘಟನೆಯ ಮತ್ತು ಇಲ್ಲಿಯ ಗಣ್ಯರಿಗೆ ನಾನು ವಿಶೇಷ ಅಭಿನಂದನೆ ಸಲ್ಲಿಸ್ತೇನೆ. ಕೋಲಾರ ಜಿಲ್ಲೆಯಲ್ಲಿ ಅತ್ಯಂತ ಶಿಸ್ತುಬದ್ಧವಾಗಿ, ಕೋಲಾರ ಜಿಲ್ಲೆಯಲ್ಲಿ ಅತ್ಯಂತ ಒಳ್ಳೆ ರೀತಿಯ ಸಂಘಟನೆಯ ಶಕ್ತಿಯನ್ನು ನಡೆಸ್ಕೊಂಡು ಹೋಗ್ತಕ್ಕಂಥ ತಾಲೂಕು ಇದ್ರೆ ನಾನು ಹೆಮ್ಮೆಯಿಂದ ಮುಳಬಾಗಿಲು ಅಂತ ಹೇಳಲಿಕ್ಕೆ ನಾನು ಇಷ್ಟ ಮಾಡ್ತೇನೆ. ಬಹಳ ಚೆನ್ನಾಗಿ ಈ ಭಾಗದಲ್ಲಿ ತಾವು ಸಂಘಟನೆಗಳನ್ನ ನಡೆಸ್ಕೊಂಡು ಬರ್ತಿದ್ದೀರಾ. ನಾವಿವತ್ತು ಈಗಾಗಲೇ ಹರೀಶ್ ಅವರು ಇದನ್ನ ಹೇಳಿದ್ರು, ನಾವ್ ಯಾಕೆ ಈ ಸಾಮೂಹಿಕ ಕಾರ್ಯಕ್ರಮಗಳನ್ನ ಮಾಡ್ತೇವೆ? ನಾವು ಮನೆಯಲ್ಲಿ ಮಾಡುವ ಪೂಜೆಗೂ ಈ ರೀತಿಯ ಸಾಮೂಹಿಕವಾಗಿ ಮಾಡ್ತಕ್ಕಂಥ ಪೂಜೆಗಳಿಗೂ ಬಹಳಷ್ಟು ವ್ಯತ್ಯಾಸ ಇದೆ. ನಾವು ಮನೆಯಲ್ಲಿ ಮಾಡುವಂತ ಪೂಜೆಯಲ್ಲಿ ನಾವು ನನಗೆ ನನ್ನ ಕುಟುಂಬಕ್ಕೆ ಒಳಿತು ಮಾಡುವಂತ ನಾವು ದೇವರಲ್ಲಿ ಬೇಡಿಕೊಳ್ತೇವೆ. ಯಾವಾಗ ಸಾಮೂಹಿಕವಾಗಿರ್ತಕ್ಕಂಥ ಪ್ರಾರ್ಥನೆ ನಡೀತದೋ, ಗ್ರಾಮ ದೇವತೆಯಲ್ಲಿ, ಗ್ರಾಮದ ದೇವಸ್ಥಾನದಲ್ಲಿ ಯಾವ ರೀತಿ ಪ್ರಾರ್ಥನೆ ಆಗ್ತದೆ ಅಂತ ಹೇಳಿದ್ರೆ, ಗ್ರಾಮದ ಎಲ್ಲಾ ಜನರಿಗೆ ಏಳಿಗೆಯನ್ನ ಮಾಡು, ಗ್ರಾಮದ ಎಲ್ಲಾ ಜನರಿಗೆ ಒಳಿತನ್ನು ಮಾಡತಕ್ಕಂತ ಒಂದು ಪ್ರಾರ್ಥನೆ, ಇಂತಹ ಒಂದು ಸಾಮೂಹಿಕ ಪ್ರಾರ್ಥನೆ ನಡೀತದೆ. ವ್ಯಕ್ತಿಗಿಂತ ಅಥವಾ ಒಬ್ಬನಿಗಿಂತ, ನಾನು ಎಂಬುದಕ್ಕಿಂತ ನಾವು ಎಂಬುದು ಶಕ್ತಿ ಎಂಬುದನ್ನ ಈ ರೀತಿಯ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಏನು ನಡೀತಾ ಇದೆ. ಇವತ್ತು ತಾಯಿ ಬಹಳ ಸಂತುಷ್ಟಳಾಗಿದ್ದಾರೆ. ಯಾಕಂದ್ರೆ ಹಲವು ತಾಯಿಯಂದ್ರ ಮಕ್ಕಳು ಎಲ್ಲ ಒಟ್ಟಾಗಿ ಬಂದು ಈ ತಾಯಿ ಹತ್ತಿರ ಜಾತಿ, ಮತ, ಧರ್ಮ ಎಲ್ಲವನ್ನ ಬಿಟ್ಟು ಆ ತಾಯಿ ಹತ್ರ ಚಂಡಿಕಾ ಹೋಮದ ಮೂಲಕ ನಾವು ತಾಯಿಯನ್ನ ಸಂತುಷ್ಟಪಡಿಸಿ ಆ ತಾಯಿಯ ಆಶೀರ್ವಾದವನ್ನ ಪಡ್ಕೊಳ್ತಿದ್ದೇವೆ. ನಾವು ಖುಷಿಯಲ್ಲಿದ್ದಾಗ ಮಕ್ಕಳು ಏನನ್ನು ಕೇಳಿದ್ರು ತಕ್ಷಣಕ್ಕೆ ನಾವು ಕೊಡ್ತೇವೆ. ನಾವೇ ಕಷ್ಟದಲ್ಲಿದ್ದಾಗ ಆ ಮಗು ಒಂದು 50 ರೂಪಾಯಿ 10 ರೂಪಾಯಿ ಕೇಳಿದ್ರು ನಾವು ಒಂದು 5 ರೂಪಾಯಿ ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತೇವೆ. ಆದ್ರೆ ಇವತ್ತು ಸಂತೋಷದಲ್ಲಿ ತಾಯಿ ಇದ್ದಾಳೆ, ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಹಾಗೆ ಇವತ್ತು ನಮ್ಮ ಇಷ್ಟಾರ್ಥಗಳು ಆ ತಾಯಿಯಲ್ಲಿ ನಾವು ಇವತ್ತೇನನ್ನ ಬೇಡಿಕೊಳ್ತೇವೋ ಆ ಎಲ್ಲ ಏನು ಬೇಡಿಕೆಗಳನ್ನ ತಾಯಿ ಇವತ್ತು ಈಡೇರಿಸ್ತಾಳೆ ಎಂಬಂತ ನಂಬಿಕೆ ಇವತ್ತು ನಮ್ಮೆಲ್ಲರಲ್ಲಿ ಇದೆ. ಒಂದು ಜಿಜ್ಞಾಸೆಯನ್ನ ನಾನಿಲ್ಲಿ ಹೇಳಕ್ ಇಷ್ಟ ಮಾಡ್ತಿದ್ದೀನಿ. ಅಂದ್ರೆ ಧರ್ಮ ಅಂದ್ರೆ ಅದು ಇವತ್ತು ಪೂಜ್ಯರು ಮಾತಾಡ್ತಾರೆ. ಒಂದ್ ಎರಡೇ ವಿಚಾರದಲ್ಲಿ, ಈ ವಿಚಾರದಲ್ಲಿ ನಾನು ನಾವ್ಯಾಕೆ ಈ ಕಾರ್ಯಕ್ರಮನ ಹೆಚ್ಚು ಒತ್ತು ಕೊಡ್ತಾ ಇದೀವಿ ಅನ್ನೋದನ್ನ ಹೇಳಲಿಕ್ಕೆ ಇಷ್ಟ ಮಾಡ್ತೇನೆ. ಧರ್ಮ ಎಂದ್ರೆ ಅದು ಯಾವುದು ಜಾತಿ ಅಲ್ಲ, ಧರ್ಮ ಎಂದ್ರೆ ಅದು ಯಾವುದೋ ಒಂದು ಪಂಗಡ ಅಲ್ಲ, ಧರ್ಮ ಎಂದ್ರೆ ಅದು ಯಾವುದೋ ಒಂದು ವರ್ಗ ಅಲ್ಲ. ಧರ್ಮ ನಮ್ಮೆಲ್ಲರ ಜೀವನ ಕ್ರಮವನ್ನ ತೋರಿಸ್ತಕ್ಕಂಥದ್ದು. ಇದರ ಒಂದು ಉದಾಹರಣೆಗೆ ನಾನು ಹೇಳ್ಬೇಕಂತಾಗಿದ್ರೆ, ಕೆಸರ ನೀರಿನಲ್ಲಿ ಇರ್ತಕ್ಕಂಥ ಆ ಒಂದು ತಾವರೆಯ ಹೂ ಅದು ಅರಳಬೇಕಾಗಿದ್ರೆ ಸೂರ್ಯನ ಕಿರಣ ಆ ತಾವರೆಗೆ ಹೂವಿಗೆ ಬಿದ್ದಾಗ ಆ ತಾವರೆ ಹೂ ಅರಳುತ್ತದೆ. ಅದೇ ತಾವರೆ ಹೂವನ್ನ ನಾವು ಕೆರೆಯ ನೀರಿನಿಂದ ಕೀಳಿ ನಾವು ಅದನ್ನ ದಡಕ್ಕೆ ಇಟ್ರೆ, ಆ ದಡದಲ್ಲಿ ಇಟ್ಟಾಗ ಆ ತಾವರೆ ಹೂವಲ್ಲಿ ಏನು ಬಾಡಿ ಹೋಗುತ್ತೆ. ಇಲ್ಲಿ ಕೆರೆಯನ್ನ ನಾವು ಧರ್ಮಕ್ಕೆ ಹೋಲಿಸಿದ್ರೆ, ತಾವರೆಯನ್ನ ನಮಗೆ ಹೋಲಿಸಿದ್ರೆ, ಸೂರ್ಯನನ್ನ ಭಗವಂತನಿಗೆ ನಾವು ಹೋಲಿಸೋಣ. ಕೆರೆಯ ನೀರಿನಲ್ಲಿ ಅಂದ್ರೆ ಧರ್ಮದಲ್ಲಿ ನಾವಿದ್ದಾಗ ನಮ್ಮ ಏಳಿಗೆಯನ್ನ, ನಮ್ಮ ಅಭಿವೃದ್ಧಿಯನ್ನ, ನಮ್ಮ ಪ್ರಗತಿಯನ್ನ, ನಮ್ಮ ಕನಸನ್ನ ಆ ಭಗವಂತನೇ ಈಡೇರಿಸ್ತಾನೆ. ಯಾವಾಗ ನಾವು ಅಧರ್ಮದ ದಾರಿಗೆ ಹೋಗ್ತೀವೋ ಆವಾಗ ಆ ದೇವರ ಅನುಗ್ರಹವೇ ನಮ್ಗೆ ಅದು ಶಾಪವಾಗಿ ಪರಿವರ್ತನೆ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಈ ಕಲಿಯುಗದಲ್ಲಿ ದೇವರು ಯಾರಿಗೂ ಏನು ವರನ್ನು ಕೊಡುವುದಿಲ್ಲ. ಈ ಕಲಿಯುಗದಲ್ಲಿ ದೇವರು ಪ್ರತ್ಯಕ್ಷ ಆಗಿ ಯಾರಿಗೂ ಶಾಪವನ್ನು ಕೊಡುವುದಿಲ್ಲ. ಆದ್ರೆ ಈ ಯುಗದಲ್ಲಿ ದೇವರು ಕೊಡತಕ್ಕಂಥದ್ದು ಅನುಗ್ರಹ ಮಾತ್ರ. ಅವರು ಕೊಟ್ಟಂತ ಅನುಗ್ರಹವನ್ನ ವರವಾಗಿ ಪಡ್ಕೊಳ್ಳುವವರು ನಾವೇ, ಅದನ್ನ ಶಾಪವಾಗಿ ಪರಿವರ್ತಿಸಿಕೊಳ್ಳುವವರು ನಾವೇ. ಯಾವುದನ್ನ ಒಳ್ಳೆತಿಗಾಗಿ ಉಪಯೋಗ ಮಾಡ್ತೀವೋ, ಪರೋಪಕಾರ್ಯಾಯ ಪುಣ್ಯಾಯ ಪಾಪನ ಪರಪೀಡನ ಅಂತ ಹೇಳಿ ಇನ್ನೊಬ್ಬರ ಏಳಿಗೆಗಾಗಿ ನಾವು ಪ್ರಗತಿಯನ್ನು ಸಾಧಿಸ್ತೀವೋ ಅದು ಧರ್ಮ. ಇವತ್ತು ಜನಸಂಘಟನೆ ಮೂಲಕವಾಗಿ ಪರೋಪಕಾರವನ್ನ ಮಾಡಬೇಕೆಂಬಂತ ಉದ್ದೇಶವನ್ನು ಇಟ್ಕೊಂಡು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇವತ್ತು ಹತ್ತಲವಾರು ಕಾರ್ಯಕ್ರಮಗಳನ್ನು ಮಾಡಿಕೊಂಡು ನಮ್ಮ ಪರಂಪರಾಗತವಾಗಿ ಬಂದಿರುವಂತ ಸಂಸ್ಕಾರ, ಸಂಸ್ಕೃತಿ ಇವುಗಳನ್ನೆಲ್ಲ ಉಳಿಸ್ಕೊಂಡು ಹೋಗ್ಬೇಕು. ಈ ರೀತಿಯ ಸಾಮೂಹಿಕ ಪ್ರಾರ್ಥನೆಯನ್ನ ಯಾವತ್ತೂ ನಡೆಸ್ಕೊಂಡು ಹೋಗ್ಬೇಕೆಂಬಂತ ಉದ್ದೇಶದಿಂದ ಇಂಥ ಕಾರ್ಯಕ್ರಮಗಳನ್ನು ನಾವು ಇವತ್ತು ಮಾಡ್ಕೊಂಡು ಬಂದಿದ್ದೇವೆ. ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಪಾಲ್ಗೊಂಡಿದ್ದೀರಿ. ಆ ಕ್ಷೇತ್ರದ ಮಂಜುನಾಥನ ಅನುಗ್ರಹ ನಮ್ಮ ಜೊತೆ ಇರುವುದರ ಜೊತೆಗೆ ಚಂಡಿಕಾ ತಾಯಿಯ ಅಥವಾ ಇಲ್ಲಿಯ ಓಂ ಶಕ್ತಿ ತಾಯಿಯ ಅನುಗ್ರಹ ನಮ್ಮ ಜೊತೆ ಇರುತ್ತೆ. ಧರ್ಮಸ್ಥಳ ಕೇವಲ ಹೆಸರು ಮಾತ್ರ ಧರ್ಮಸ್ಥಳ ಅಲ್ಲ, ಅದು ನಡ್ಸ್ಕೊಂಡು ಹೋಗುವಂತ ರೀತಿಯೂ ಧರ್ಮದಲ್ಲಿದೆ. ನಡೆ ಮತ್ತು ನುಡಿಗೆ ಅದು ಸಾಮ್ಯತೆಯನ್ನ ಹೊಂದಿರತಕ್ಕಂಥ ಕ್ಷೇತ್ರವಾಗಿದೆ ಧರ್ಮಸ್ಥಳ. ಹಾಗಾಗಿ ಒಂದು ದೀಪ ಇನ್ನೊಂದು ದೀಪವನ್ನು ಬೆಳಗಿಸಿದ್ರೆ ಮೂಲ ದೀಪಕ್ಕೇನು ತೊಂದರೆ ಆಗುವುದಿಲ್ಲ. ಈ ನೆಲೆಯಲ್ಲಿ ಧರ್ಮಸ್ಥಳ ಕ್ಷೇತ್ರಕ್ಕೆ ಯಾವುದೇ ದೇವಸ್ಥಾನದವರು ತಮ್ಮ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಏನಾದರೂ ಸಹಾಯವನ್ನ ಕ್ಷೇತ್ರಕ್ಕೆ ಬಂದು ಕೇಳಿದಾಗ ಇದುವರೆಗೆ ಅಲ್ಲಿ ಕೊಡಲ್ಲ ಎಂಬಂತ ಮಾತು ಧರ್ಮಸ್ಥಳ ಕ್ಷೇತ್ರದಲ್ಲಿ ಇಲ್ಲ. ಈ ನಮ್ಮ ಜಿಲ್ಲೆಗೆ, ನಮ್ಮ ಕೋಲಾರ ಜಿಲ್ಲೆಯ ಸುಮಾರು 289 ದೇವಸ್ಥಾನಗಳಿಗೆ ಇದುವರೆಗೆ 4 ಕೋಟಿಯ 35 ಲಕ್ಷದಷ್ಟು ಮೊತ್ತವನ್ನ ಧರ್ಮಸ್ಥಳ ಕ್ಷೇತ್ರದಿಂದ ಕೊಡಲು ಮಾಡಿದೆ. ನಮ್ಮ ಜಿಲ್ಲೆ ರೈತರೇ ಹೆಚ್ಚಿರತಕ್ಕಂಥ ಜಿಲ್ಲೆ. ಅದರಲ್ಲಿಯೂ ಹೈನುದ್ಯಮವನ್ನ ಅತ್ಯಂತ ದೊಡ್ಡ ಮಟ್ಟದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಹಾಲು ಉತ್ಪಾದಕರ ಸಹಕಾರಿ ಸಂಘಗಳಿಗೆ ಹೋಗಿದ್ರೆ ಆ ಹಾಲು ಉತ್ಪಾದಕರ ಸಹಕಾರಿ ಸಂಘಗಳಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕೊಡುಗೆ ಇದ್ದೇ ಇದೆ. ಇವತ್ತು ನಿನ್ನೆ ತನಕ ಈ ಭಾಗದ 254 ಹಾಲು ಉತ್ಪಾದಕರ ಸಹಕಾರಿ ಸಂಘಗಳಿಗೆ 2 ಕೋಟಿಯ 37 ಲಕ್ಷ ಕೋಲಾರ ಜಿಲ್ಲೆಯ ಹಾಲು ಉತ್ಪಾದಕರ ಸಹಕಾರಿ ಸಂಘಗಳಿಗೆ ಏನು ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ, ಕ್ಷೇತ್ರದ ಮೂಲಕ ಅನುದಾನವನ್ನ ಕೊಡ್ಲಿಕ್ಕಾಗಿದೆ. ಶಾಲೆಗಳ ಮೂಲಭೂತ ಸೌಕರ್ಯಗಳನ್ನ, ಅವರಿಗೆ ಅವಶ್ಯಕತವಾಗಿರ್ತಕ್ಕಂಥ ಶಾಲೆಯಲ್ಲಿ ಏನ್ ಬೇಕೋ ಅದಕ್ಕೆ ಜ್ಞಾನ ದೀಪ ಅಂತ ಹೇಳುವಂತ ಕಾರ್ಯಕ್ರಮ ಇಟ್ಕೊಂಡು ಕೋಲಾರ ಜಿಲ್ಲೆಯ ಶಾಲೆಗಳ ಅಭಿವೃದ್ಧಿಗಾಗಿ 10 ಕೋಟಿ 80 ಲಕ್ಷದಷ್ಟು ಮೊತ್ತವನ್ನ ಧರ್ಮಸ್ಥಳ ಯೋಜನೆ ಮೂಲಕ ಕೊಟ್ಟಿದ್ದೇವೆ. ಈ ವರ್ಷ ಈ ಜಿಲ್ಲೆಯ 25 ಶಾಲೆಗಳಿಗೆ ಶಿಕ್ಷಕರ ಒದಗಣೆ, ಸುಮಾರು 780 ಬೆಂಚ್ ಡೆಸ್ಕ್ಗಳ ಒದಗಣೆಯನ್ನ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಈ ವರ್ಷ ಮಾಡಿದ್ದೇವೆ. ವಿಶೇಷವಾಗಿ ಬಡವರ ಮಕ್ಕಳು ಬಡವರಾಗಿರಬಾರ್ದು, ಪ್ರತಿಯೊಬ್ಬರ ಮಕ್ಕಳು ಉತ್ತಮವಾಗಿ ಶಿಕ್ಷಣಕ್ಕೆ ಅವರು ಹೋಗ್ಬೇಕು, ಅವರಿಗೆ ಸಹಕಾರಗಳನ್ನು ಕೊಡಬೇಕು ಅಂತ ಹೇಳಿ ಒಂದು ಸಂಸ್ಥೆ ಪ್ರತಿ ತಿಂಗಳ ತಿಂಗಳು ಸ್ಕಾಲರ್ಶಿಪ್ ಕೊಡ್ತದೆ ಅಂತ ಆಗಿದ್ರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂತ ಹೇಳಿ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟ ಮಾಡ್ತೇನೆ. ಇಂಜಿನಿಯರ್ ಮತ್ತು ಡಾಕ್ಟರ್ ಕಲಿಯುವಂತ ವಿದ್ಯಾರ್ಥಿಗಳಿಗೆ ಅವರ ಎಜುಕೇಶನ್ ಮುಗಿಯುವ ತನಕ ಪ್ರತಿ ತಿಂಗಳು ಅವರಿಗೆ ಒಂದೊಂದು ಸಾವಿರದಷ್ಟು ನಾವು ಸ್ಕಾಲರ್ಶಿಪ್ ಅನ್ನ ಕೊಡ್ತಾ ಇದ್ದೇವೆ. ಈ ನಮ್ಮ ಕೋಲಾರ ಜಿಲ್ಲೆಯ ಸುಮಾರು 1830 ವಿದ್ಯಾರ್ಥಿಗಳು ಪ್ರತಿ ವರ್ಷಕ್ಕೆ 2 ಕೋಟಿಯ 30ರಷ್ಟು ಮೊತ್ತದ ಏನು ಸ್ಕಾಲರ್ಶಿಪ್ ಅನ್ನ ಈ ಭಾಗದಲ್ಲಿ ಪಡ್ಕೊಳ್ತಾ ಇದ್ದಾರೆ. ಹೇಳ್ತಾ, ಕೋಲಾರ ಜಿಲ್ಲೆ ಇಡೀ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಕೆರೆಗಳನ್ನ ಹೊಂದಿರತಕ್ಕಂತ ಜಿಲ್ಲೆ. ಗ್ರಾಮಾಭಿವೃದ್ಧಿ ಯೋಜನೆ ಒಂದು ಸಂಸ್ಥೆಯಾಗಿ ಇಡೀ ರಾಜ್ಯದಲ್ಲಿ ಸುಮಾರು 995ರಷ್ಟು ಕೆರೆಯನ್ನ ಪುನರ್ಚೇತನಗೊಳಿಸಿದ್ದೇವೆ. ಅದರಲ್ಲಿ ಕೋಲಾರ ಜಿಲ್ಲೆಯ 38 ಕೆರೆಗಳನ್ನ ಸುಮಾರು 4 ಕೋಟಿಯ 85 ಲಕ್ಷ ಮೊತ್ತದ ಅನುದಾನದ ಅಡಿಯಲ್ಲಿ ಈ ಕೋಲಾರ ಜಿಲ್ಲೆಯ ನಮ್ಮ ಕೆರೆಗಳ ಪುನರ್ಚೇತನಗಳನ್ನ ಮಾಡಿದ್ದೇವೆ. ಅತ್ಯಂತ ಕಡುಬಡವರನ್ನ ಗುರುತಿಸಿ ಸುಮಾರು 598 ಅಶಕ್ತರನ್ನ ಗುರುತಿಸಿ ಅವರಿಗೆ ಪ್ರತಿ ತಿಂಗಳು ತಿಂಗಳು 1,000ರಿಂದ 3,000ದವರೆಗೆ ಅವರಿಗೆ ಮಾಸಾಸನವನ್ನ ಕೊಟ್ಟು ಅವರ ಜೀವನ ಪರ್ಯಂತ ಅವರಿಗೆ ಸಹಕಾರಗಳನ್ನು ಕೊಡುವಂತ ಕೆಲಸವನ್ನ ಈ ಭಾಗದ ಎಲ್ಲ ಗಣ್ಯಾತಿ ಗಣ್ಯರ ಸಹಕಾರಗಳೊಂದಿಗೆ ನಾವು ಮಾಡಿದ್ದೇವೆ. ಬಹಳಷ್ಟು ಜನರಿಗೆ ಒಂದು ಪ್ರಶ್ನೆ ಇಲ್ಲಿ ಬರ್ತದೆ, ಕೊಟ್ಟವ ಕೋಡಂಗಿ ಇಸ್ಕೊಂಡವ ವೀರಭದ್ರ ಅಂತ ಹೇಳುವ ರೀತಿಯಲ್ಲಿ ಎಲ್ಲಿ ಹಣಕಾಸಿನ ವ್ಯವಸ್ಥೆ ಇರ್ತದೋ ಅಲ್ಲಿ ಕಷ್ಟ ಇದ್ದೇ ಇರ್ತದೆ. ತೆಗೆದುಕೊಂಡಾಗ ಇದ್ದಂತ ಶ್ರದ್ಧೆ ಮರುಪಾವತಿ ಮಾಡತಕ್ಕಂಥ ಸಂದರ್ಭದಲ್ಲಿ ಇರುವುದಿಲ್ಲ.
ಇಷ್ಟಾಗಿಯೂ ಧರ್ಮಸ್ಥಳದ ಹೆಗಡೆಯವರು ಹಣಕಾಸಿನ ವ್ಯವಸ್ಥೆಯನ್ನ ಕಡು ಬಡವರಿಗೆ ಆರ್ಥಿಕ ಶಕ್ತಿಯನ್ನು ಕೊಡುವಂತ ಪ್ರಶ್ನೆ ಒಬ್ಬ ಧರ್ಮಾಧಿಕಾರಿಗಳಿಗೆ ಯಾಕೆ ಬೇಕಾಗಿದೆ ಎಂಬಂತ ಪ್ರಶ್ನೆ ಬಹಳಷ್ಟು ಜನರಲ್ಲಿ ಕಲ್ಪಿಸಿಕೊಂಡು ಹೋಗ್ಬೋದು. ಆದ್ರೆ ಧರ್ಮಸ್ಥಳ ಸಂಸ್ಥೆ ಇವತ್ತು ಬ್ಯಾಂಕಿನ ಮೂಲಕವಾಗಿ ಸಿಗುವಂತ ಆರ್ಥಿಕ ಶಕ್ತಿಯನ್ನ ಈ ಭಾಗದ ಜನರಿಗೆ ಅವರು ಬ್ಯಾಂಕಿಗೆ ಹೋಗದೆ ಸ್ಥಳೀಯವಾಗಿ ಅವರಿಗೆ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ 1 ಲಕ್ಷಕ್ಕೆ ವರ್ಷಕ್ಕೆ 6,990 ರೂಪಾಯಿ ಅಂತ ಬಡ್ಡಿ ಮೊತ್ತದಲ್ಲಿ ಇಲ್ಲಿರುವ ಗ್ರಾಮೀಣ ಜನರಿಗೆ ಬ್ಯಾಂಕ್ಗಳ ಮೂಲಕ, 5 ಬ್ಯಾಂಕ್ಗಳ ಮೂಲಕ ನಾವು ಬ್ಯಾಂಕಿನ ಸೌಲಭ್ಯಗಳನ್ನ ಧರ್ಮಸ್ಥಳ ಸಂಸ್ಥೆ ಮೂಲಕ ಬ್ಯಾಂಕಿನ ಸೌಲಭ್ಯಗಳನ್ನ ಸದಸ್ಯರಿಗೆ ಕೊಡ್ತಾ ಇದ್ದೇವೆ. ಈ ಸಂಸ್ಥೆಯ ವ್ಯವಹಾರದಲ್ಲಿ ಆರ್ಥಿಕ ಏನು ಲಾಭದಲ್ಲಿ ಒಂದಂಶವೂ ಧರ್ಮಸ್ಥಳದ ಹೆಗಡೆಯವರಿಗಾಗ್ಲಿ ಧರ್ಮಸ್ಥಳದ ಹೆಗಡೆಯವರ ಕುಟುಂಬಕ್ಕಾಗ್ಲಿ ಈ ಒಂದು ಪೈಸೆ ಹೋಗುವಂತದ್ದು ನಮ್ಮ ಬೈಲದಲ್ಲೂ ಇಲ್ಲ. ಮತ್ತು ಈ ಚಾರಿಟೇಬಲ್ ಟ್ರಸ್ಟ್ ನೋಂದಣಿ ಮಾಡುವಾಗ ಅದನ್ನು ಆ ರೀತಿಯ ನೋಂದಣಿಯನ್ನ ಮಾಡಲಾಗಿದೆ. ಇಲ್ಲಿರ್ತಕ್ಕಂಥ ಸಂಘಟನೆಯವರು ತಮ್ಮ ಸಂಘವನ್ನ ಚೆನ್ನಾಗಿ ನಡೆಸ್ಕೊಂಡು ಹೋಗಿ ಇವತ್ತು ಯಾವುದೋ ಒಂದು ರೀತಿಯ ಬೇರೆ ಬೇರೆ ರೀತಿಯ ಯೋಚನೆಗಳಿಗೆ, ಆಲೋಚನೆಗಳಿಗೆ ತಾವು ಯೋಚನೆಗಳನ್ನು ಮಾಡದೆ ಈ ಶಕ್ತಿಯನ್ನ ನಡೆಸ್ಕೊಂಡು ಹೋಗುವ ರೀತಿಯಲ್ಲಿ ಆಗ್ಬೇಕು. ಈ ಶಕ್ತಿ ಸ್ವಸಹಾಯ ಸಂಘ ಎಂಬುದು ನಮ್ಮೆಲ್ಲರ ತಾಯಿ ಇದ್ದಾಗೆ ಅಂತ ನೋಡ್ಕೊಳ್ಬೇಕು. ಈ ತಾಯಿಯನ್ನ ನಾವು ನೋಡ್ಕೊಂಡ್ರೆ ಆ ತಾಯಿ ನಮ್ಮನ್ನ ಕಷ್ಟ ಸಂದರ್ಭದಲ್ಲಿ ನೋಡ್ತಾಳೆ ಅಂತ ಹೇಳುತ್ತಾ ನಮ್ಮ ಸಂಘಟನೆ ಯಾಕೆ ನಡೆಸಬೇಕೆಂಬಂತ ಒಂದು ಉದಾಹರಣೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಈ 9, 8, 7, 6, 5 ಈ ಎಲ್ಲ ನಂಬರ್ಗಳು ಸಾಲಾಗಿ ನಿಂತುವಂತೆ. ಆಗ 9 ನಂಬರ ತೆಗೆದು 2 8 ನಂಬರಕ್ಕೆ ಹೊಡಿತಂತೆ. ಹೊಡೆದಾಗ 8 ನಂಬರ ಪ್ರಶ್ನೆ ಹಾಕಿತ್ತು, ನನ್ಗೆ ಯಾಕೆ ನೀನು ಹೊಡಿತಾ ಇದ್ದಿ ಅಂತ ಕೇಳಿದಾಗ 9 ನಂಬರ ಹೇಳಿದ್ದೇನೆಂದ್ರೆ ನಾನು 9, ಹಾಗಾಗಿ ನಿನಗೆ ಹೊಡೆದೆ ಅಂತ ಹೇಳಿದ. ಆಗ 8 ಸುಮ್ಮನೆ ಕುತ್ಕೊಳ್ಳಿಲ್ಲ. ಈ 8 ನಂಬರ ಏನ್ ಮಾಡಿದ್ದೆ ಅಂತ ಹೇಳಿದ್ರೆ ತೆಗೆದು 7ಕ್ಕೆ ಹೊಡಿತು. 7 ಹೊಡೆದಾಗ 7 8 ಕೇಳಿದ್, ನೀನ್ ನನ್ಗೆ ಯಾಕೆ ಹೊಡಿತಿದ್ದಿ ಕೇಳಿದ್ರೆ ನಾನು 7, ನಾನು 8, ಹಾಗಾಗಿ ನಿನ್ಗೆ ಹೊಡೆದೆ ಅಂತ ಹೇಳಿ 7 ಕೇಳಿತು. ಇದು ಮುಂದುವರಿತಾ ಇದೆ. ಮುಂದುವರಿಯುವಾಗ ಆ 0 ಎಂಬ ನಂಬರ ಏನಿದೆ ಅದು ಓಡಿ ಹೋಯಿತು. ಓಡಿ ಹೋಗುವಾಗ 1 ನಂಬರ್ ಅದರ ಹತ್ರ ಕರೀತು, ನೀನ್ ಯಾಕೆ ಹೋಗ್ತೀಯಾ, ನೀ ಬಾ ನನ್ನ ಹತ್ತಿರ ಅಂತ ಆ 1 ನಂಬರ 0 ನಂಬರವನ್ನ ಕರೀತದೆ. ಕರೆದಾಗ ಈ 0 ಹೇಳಿತಂತೆ, ಬೇಡ ನನ್ಗೆ ಗೊತ್ತು, 7 6ಕ್ಕಾಯ್ತು, 6 5ಕ್ಕಾಯ್ತು, ಮುಂದೆ 2 ನಿನಗಾಗತ್ತೆ, ನೀನು ನನಗೆ ಹೊಡೆಯದೆ ನಾನೇ ಯಾರಿಗೂ ಹೊಡೆಯಕ್ಕಾಗಲ್ಲ, ನನ್ನ ಕಷ್ಟಕ್ಕೆ ನಾನೇ ತಲೆ ಕೈ ಹಾಕ್ಬೇಕಾಗ್ತದೆ, ನನ್ನ ಜೊತೆ ಯಾರಿರಲ್ಲ ಅಂತ ಹೇಳ್ತದೆ. ಆಗ ಒಂದೇ ಏನ್ ಹೇಳಿತ್ತು, ಬಾ ನನ್ನ ಹತ್ರ ಇರು, ನೀನು ನಾನು ಸೇರಿದಾಗ 10 ಆಗ್ತೇವೆ, ನನಗೆ 9 ಹೊಡೆಯಕ್ಕಾಗಲ್ಲ, 8 ಹೊಡೆಯಕ್ಕಾಗಲ್ಲ, ಬೇರೆ ಯಾರು ಹೊಡೆಯಕ್ಕಾಗಲ್ಲ, ನೀನು ನಾನು ಜೊತೆಯಾಗಿರೋಣ ಅಂತ ಹೇಳುವಂತ ಮಾತನ್ನ 1 ಹೇಳಿತ್ತೆ. ಹಾಗೆ 1 ಮತ್ತು 0 ಒಟ್ಟಾಗಿರ್ತದಂತೆ. ಹಾಗೆ ಸಂಘಟನೆಯಲ್ಲಿ ನಾನು ನಿನಗೆ, ನೀ ನನಗೆ ಎಂಬಂತ ದೃಷ್ಟಿಯಲ್ಲಿ ನಮ್ಮ ಕಷ್ಟ ಸುಖಗಳಿಗೆ ಇನ್ನೊಬ್ಬನಿಗೆ ಸಹಕಾರ ಕೊಡತಕ್ಕಂಥ ರೀತಿಯಲ್ಲಿ ನಾವು ಪರಸ್ಪರವಾಗಿ ಒಟ್ಟಾಗಿರ್ತಕ್ಕಂಥದ್ದು ಅತ್ಯಂತ ಮುಖ್ಯವಾಗಿರ್ತದೆ ಎಂಬುದನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಸಂಘಟನೆಗಳನ್ನ ಚೆನ್ನಾಗಿ ನಡೆಸ್ಕೊಂಡು ಹೋಗಿ. ಇವತ್ತು ಆ ದೇವರ ಅನುಗ್ರಹ ನಮ್ಮೆಲ್ಲರಿಗೂ ಇರಲಿ. ಒಂದು ಒಳ್ಳೆ ಕೆಲಸದಲ್ಲಿ ನಾವು ಇವತ್ತು ಇಲ್ಲಿ ಭಾಗವಹಿಸಿದ್ದೇವೆ. ಇದು ಆ ದೇವರ ಅನುಗ್ರಹದೊಂದಿಗೆ ರೈತರಲ್ಲಿ ಒಂದು ಹಸನ್ಮುಖ ಆಗ್ಲಿ, ನಮ್ಮೆಲ್ಲರ ಕಷ್ಟಗಳು ಏನು ದೂರ ಆಗ್ಲಿ ಅಂತ ಹೇಳಿ ಆ ತಾಯಿಯಲ್ಲಿ ಮತ್ತು ಕ್ಷೇತ್ರದ ಮಂಜುನಾಥ ಸ್ವಾಮಿಯಲ್ಲಿ ಬೇಡಿಕೊಂಡು, ಈ ಕಾರ್ಯಕ್ರಮ ಆಯೋಜಿಸಿದಂತ ಎಲ್ಲರಿಗೂ ನನ್ನ ವಂದಿಸಿಕೊಂಡು, ಇನ್ನೊಮ್ಮೆ ಸ್ವಾಮೀಜಿಗಳ ಪಾದಾರವಿಂದಗಳಿಗೆ ವಂದಿಸಿ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೇನೆ. Thank you.